ದೆಹಲಿಯಲ್ಲಿ ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಬೇಕೆಂದು ನಡೆಸ್ತಾ ಇರುವ ಪ್ರತಿಭಟನೆಯನ್ನ ಹತ್ತಿಕ್ಕಲು ಕೇಂದ್ರ ಸರ್ಕಾರವು ರೈತರ ಮೇಲೆ ಲಾಠಿ ಚಾರ್ಜ್, ಅಶ್ರವಾಯು ಪ್ರಯೋಗಿಸ್ತಾ ಇರೋದು ವಿಷಾದನೀಯ ಎಂದು ತೀ.ನಾ. ಶ್ರೀನಿವಾಸ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕೇಂದ್ರ ಸರ್ಕಾರವು ಬಂಡವಾಳಶಾಹಿಗಳ ಏಜೆಂಟರಾಗಿ ಕೆಲಸ ಮಾಡ್ತಿದೆ ಎಂದು ಆರೋಪಿಸಿದರು.
ಸ್ವತಂತ್ರ ದೇಶದಲ್ಲಿ ರೈತರೇ
ಕಳೆದ ವರ್ಷ ರೈತರು ಒಂದು ವರ್ಷ ಪ್ರತಿಭಟನೆ ನಡೆಸಿದಾಗ ಸುಮಾರು ನೂರ ಏಳ್ನೂರ ಐವತ್ತು ರೈತರುಗಳು ಸಾವನ್ನಪ್ಪಿದ್ರು. ದೇಶದಲ್ಲಿ ಶೇಕಡ ಅರವತ್ತೈದರಷ್ಟು ರೈತರೇ ಇರೋದ್ರಿಂದ ರೈತರು ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಘೋಷಿಸಿದ್ರೆ ದಲ್ಲಾಳಿಗಳಿಗೆ ನಷ್ಟವಾಗುತ್ತದೆ ಎಂದು ಕೇಂದ್ರ ಸರ್ಕಾರವು ರೈತರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡ್ತಿಲ್ಲ ಎಂದು ಆರೋಪಿಸಿದ್ರು.
ಮಾಡದೆ ಹೇಗೆ ಶಾಸನವನ್ನ ಜಾರಿ ತಂದಿದ್ರು, ಚರ್ಚೆನೆ ಮಾಡದೆ ಆ ಮೂರು ಮಸೂದೆಗಳನ್ನ ವಾಪಸ್ ತಗೊಂಡಿದ್ದೀವಿ ಅಂತ ಪ್ರಧಾನಿ ಮೋದಿಯವರು ಪ್ರಕಟಿಸಿದರು. ಇದು ಸರ್ಕಾರದ ಹೊಣೆಗೇಡಿತನಕ್ಕೆ ಒಂದು ಉದಾಹರಣೆ. ಎರಡನೇದು, ಈ ಸರಿ ಚಳವಳಿಯಲ್ಲಿ ಅವ್ರು ಮಾಡ್ತಾ ಇರ್ತಕ್ಕಂಥ ಬೇಡಿಕೆಯಲ್ಲಿ M S P, minimum support price, ಕನಿಷ್ಠ ಬೆಂಬಲ ಬೆಲೆ ಯಾವುದೇ ಬೆಳೆಗಳಿಗೆ ರೈತರಿಗೆ. ಉದಾಹರಣೆಗೆ ನಮ್ಮಲ್ಲಿ ಕೋಲಾರದಲ್ಲಿ ಟೊಮೆಟೊನ ಐವತ್ತು ಪೈಸೆ ಆಯ್ತು ಅಂತ ಚರಂಡಿಗೆ ಎಸಿತಾರೆ, ಹುಬ್ಬಳ್ಳಿಯಲ್ಲಿ ನೀರುಳ್ಳಿಗೆ ಐವತ್ತು ಪೈಸೆ ಆಯ್ತು ಅಂತ ಚರಂಡಿಗೆ ಎಸಿತಾರೆ. ರೈತರು ಬೆಳೆದಂತ ಭತ್ತಕ್ಕೆ ತೀರಾ ಕಡಿಮೆ ಬೆಲೆ ಆಗ್ಬಿಡುತ್ತೆ, ಒಂದ್ಸರಿ ಜೋಳಕ್ಕೆ ಕಡಿಮೆ ಬೆಲೆ ಆಗ್ಬಿಡುತ್ತೆ. ಅವರು ಏನು ಅವರು ಬೆಳೆಯೋದಕ್ಕೆ ಅವರು ಶ್ರಮ ಮತ್ತೆ ಅವರು ಖರ್ಚು ಮಾಡಿರ್ತಾರೆ, ಗೊಬ್ಬರ ಮತ್ತೆ ಬೀಜ, ಅವರ ಕೂಲಿ, ಇವನ್ನೆಲ್ಲ ಲೆಕ್ಕ ಹಾಕಿದ್ರೆ ರೈತರಿಗೆ ನಷ್ಟ ಆಗೋ ರೀತಿಲಿ ಇವತ್ತು ರೈತರು ಬೆಳೆದ ಬೆಳೆಗಳಿಗೆ ಬೆಲೆ ಇದೆ. ಮಧ್ಯವರ್ತಿಗಳು ಹೆಚ್ಚು ಲಾಭವನ್ನು ಪಡಿತಾರೆ. ಅದನ್ನ ರೈತರು ಅಲ್ಲದೆ ಇರೋರು ಯಾರು ಆಹಾರ ಪದಾರ್ಥ ಸೇವನೆ ಮಾಡ್ತಾರೆ ಅವರು ದುಪ್ಪಟ್ಟು ಅದಕ್ಕೆ ದರವನ್ನ, ಎರಡು ಮೂರು ಪಟ್ಟು ದರವನ್ನ ಕೊಟ್ಟು ಊಟ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ದೇಶದಲ್ಲಿದೆ. ಅದಕ್ಕೋಸ್ಕರ ಕನಿಷ್ಠ ಬೆಂಬಲ ಬೆಲೆ ಪ್ರತಿಯೊಂದು ಪದಾರ್ಥಗಳಿಗೆ, ಆಹಾರ ಬೆಳೆಗಳಿಗೆ ನಿಗದಿ ಮಾಡಿ ಅಂತ ಇವತ್ತು ಸ್ವಾಗತ. ದೆಹಲಿಯಲ್ಲಿ ಉತ್ತರ ಪ್ರದೇಶ, ಹರಿಯಾಣ, ಪಂಜಾಬಿನ ರೈತರು ಕನಿಷ್ಠ ಬೆಂಬಲ ಬೆಲೆ, ರೈತರು ಬೆಳೆದಂತ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿ ಮಾಡಿ ಅದನ್ನ ಶಾಸನಬದ್ಧವಾಗಿ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಹೋರಾಟಕ್ಕಿಳಿದಿದ್ದಾರೆ. ಆ ರೈತರು ದೇಶದ ಬೆನ್ನೆಲುಬು, ಅನ್ನದಾತರು.
ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀವಿ, ಡಬಲ್ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಪ್ರಧಾನಿ ಮೋದಿಯವರ ನೇತೃತ್ವದ ಸರ್ಕಾರ ರೈತರ ಹೋರಾಟವನ್ನ ದಮನ ಮಾಡಲಿಕ್ಕೆ ದಮನ ಮಾಡ್ತಾ ಇದೆ, ರೈತರ ಮೇಲೆ ದೌರ್ಜನ್ಯ ನಡೆಸ್ತಾ ಇದೆ, ಅಶ್ರುವಾಯು ಸೆಲ್ಗಳನ್ನ ಸಿಡಿಸಿದೆ. ಜೊತೆಗೆ ಈ ಹಿಂದಿನ ಸಲ ರೈತರು ಚಳವಳಿ ಮಾಡಿದಾಗ ಸಹ ರೈತರಿಗೆ ಕುಡಿಯೋ ನೀರು ಸಹ ಸಿಗದೆ ಇದ್ದಂಗೆ ಮಾಡಿ, ಅವರು ಶೌಚಾಲಯಗಳಿಗೆ ಹೋಗದೆ ಇದ್ದಂಗೆ ಮಾಡಿ ಒಂದು ವರ್ಷಗಳ ಕಾಲ ರೈತರು ಚಳವಳಿ ನಡೆಸಿದ್ರು. ಆ ಚಳವಳಿಯಲ್ಲಿ ಸುಮಾರು ಒಂದು ವರ್ಷದಲ್ಲಿ ಚಳಿಯಿಂದ, ದೆಹಲಿಯ ಚಳಿಯಲ್ಲಿ ಚಳಿಯ ಕೊರತೆಯಿಂದ ಏಳ್ನೂರ ಐವತ್ತು ಜನ ಸಾವನ್ನಪ್ಪಿದ್ರು ರೈತರು. ಕಳೆದ ಸಲ ಏನ್ ಬೇಡಿಕೆ ಇತ್ತು ಅಂತ ಹೇಳಿದ್ರೆ, ಮೂರು ಕೃಷಿ ಮಸೂದೆಗಳನ್ನ ಮಾಡಂತ ಸಂದರ್ಭದಲ್ಲಿ ರೈತರ ಸಲಹೆ ಪಡೆದಿಲ್ಲ. ಆ ಕೃಷಿ ಮಸೂದೆಗಳನ್ನ ಪಾರ್ಲಿಮೆಂಟಲ್ಲೂ ಸಹ ಚರ್ಚೆ ಮಾಡದೇನೆ ರಾಷ್ಟ್ರಪತಿ ಅಂಗೀಕಾರ ಮಾಡಿ ಜಾರಿ ತಂದಿದ್ದೀರಿ. ಆ ಮಸೂದೆ ರದ್ದುಗೊಳಿಸಬೇಕು, ಅದನ್ನು ವಾಪಸ್.